ಏನು ಕೋಮು ಗಲಭೆಗಳನ್ನು ಎಬ್ಬಿಸಿ ಈ ದೇಶದಲ್ಲಿ ಯಾರು ನೆಮ್ಮದಿಯಾಗಿ ಇರ್ತಕ್ಕಂತ ಒಂದು ಸಂದರ್ಭವನ್ನ ಇಲ್ಲದಂತೆ ಮಾಡಿದೆ. ಹಾಗಾಗಿ ಈ ಒಂದು ಈ ದೇಶದ ಬಹುರಾಷ್ಟ್ರೀಯ ಕಂಪನಿ ಮಾಲೀಕರಿಗೆ ಕಾನೂನುಗಳನ್ನ ಒಂದು ಚೇಂಜ್ ಮಾಡೋದ್ರ ಮೂಲಕ, ತಿದ್ದುಪಡಿ ಮಾಡೋದ್ರ ಮೂಲಕ ಅವರಿಗೆ ಗುಲಾಮರನ್ನಾಗಿ ಮಾಡಬೇಕು ಈ ದೇಶ, ಈ ದೇಶದ ರೈತರು, ಈ ದೇಶದ ಕಾರ್ಮಿಕರು ಅಂತಕ್ಕಂಥ ಉದ್ದೇಶ. ಮೋದಿ ಸರ್ಕಾರ ಬಂದ ನಂತರ ದೇಶದ ರೈತರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆಗಲಿ, ಅದಕ್ಕೆ ಸಮಗ್ರವಾಗಿ ಈ ಚಳವಳಿಯ ಮಾತಾಡ್ತಾರೆ. ಕಾನೂನುಗಳನ್ನ ನಾಲ್ಕು ಸಂಹಿತೆಗಳಾಗಿ ಏನು ಮಾಡಿದ್ದಾರೆ, ಅದನ್ನು ಆ ನಾಲ್ಕು ಸಂಹಿತೆಗಳನ್ನ ರದ್ದುಗೊಳಿಸಬೇಕು. ಕಾನೂನುಗಳನ್ನ, ಕಾರ್ಮಿಕ ಕಾಯ್ದೆ ಇವತ್ತೇನು ನಾವು ಸ್ವಾತಂತ್ರ್ಯ ಪೂರ್ವದಿಂದ ಹೋರಾಟ ಮಾಡಿ ಪಡ್ಕೊಂಡಿದ್ದೀವಿ, ಆ ಒಂದು ಕಾನೂನುಗಳನ್ನ ಯಾವುದೇ ಧಕ್ಕೆ ಆಗಲಾರ್ದಂಗೆ ನೋಡಬೇಕು ಅಂತೇಳಿ ಇವತ್ತು ಬೃಹತ್ ಪ್ರಮಾಣದಲ್ಲಿ ಈ ದೇಶ ಈ ದೇಶದಲ್ಲಿ ಚಳವಳಿ ನಡೀತಾ ಇದೆ. ಅದರ ಭಾಗವಾಗಿ ಸಿಂಧನೂರಿನಲ್ಲಿ ಇಲ್ಲಿ ಮಹಿಳೆಯರು, ಹಮಾಲರು, ಬೇರೆ ಬೇರೆ ವೃತ್ತಿಯಲ್ಲಿ ಕೆಲಸ ಮಾಡತಕ್ಕಂತ ಜನ ಇದರಲ್ಲಿ ಸೇರಿದ್ದಾರೆ. ಇದನ್ನ ಈ ಒಂದು ಚಳವಳಿಯನ್ನು ಉದ್ದೇಶಿಸಿ ಈ ಒಂದು ಇದರ ಜೆಸಿಟಿಯು ನೇತೃತ್ವದ ಜೆಸಿಟಿಯು ನೇತೃತ್ವದ ಒಂದು ನಾಯಕರು ಮಾತಾಡ್ತಾರೆ. ಅದಕ್ಕೂ ಮುಂಚೆ ಕ್ರಾಂತಿಕಾರಿ ಹಾಡುಗಳನ್ನ ಹಾಡಬೇಕು ಅಂತೇಳಿ ಬಸವರಾಜ ಅಕ್ಕಿ ಮತ್ತು ಅವರ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹಾಡುಗಾರರು ಮತ್ತು ಅಂಗನವಾಡಿ ಫೆಡರೇಷನ್ನಿನ ಮುಖಂಡರು ಈಗ ಕ್ರಾಂತಿ ಗೀತೆಗಳನ್ನು ಹಾಡ್ತಾರೆ. ಬಸವರಾಜ್ ಅಕ್ಕಿ, ಸಾವಿತ್ರಿ ಅವರು, ನಮ್ಮ ಶಾಂತ ಗೊರಬಾಳ್.
ದೇಳವ್ವ.
ಕೂಲಿ ಮಾಡರು ನಾವು ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ. ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ.
ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ. ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ.
ಗೌಡಾರ ಹೊಲದಾಗ ದಿನವೆಲ್ಲ ಕೂಲಿ ಮಾಡಿ ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ. ಆ ಕೂಲಿ ಕದ್ದವರು ಅವರ್ಯಾರಿರಬಹುದೇಳವ್ವ. ಆ ಕೂಲಿ
ಕದ್ದವರು ಅವರ್ಯಾರಿರಬಹುದೇಳವ್ವ.
ಅರಕು ಬಟ್ಟೆ ತೊಟ್ಟುಕೊಂಡು ಅಳಸಿದನ್ನ ತಿಂದುಕೊಂಡು ಹೊಟ್ಟೆ ಬಟ್ಟಿಗಾಗಿ ದಿನವೆಲ್ಲ ದುಡಿಯುವವರು ಯಾರವ್ವ? ಹೊಟ್ಟೆ ಬಟ್ಟೆಗಾಗಿ ದಿನವೆಲ್ಲ ದುಡಿಯುವರು ಯಾರವ್ವ?
ಹೊಟ್ಟೆ ಬಟ್ಟೆಗಾಗಿ ದಿನವೆಲ್ಲ ದುಡಿಯುವವರು ಯಾರವ್ವ?
ಅರಕು ಬಟ್ಟೆ ತೊಟ್ಟುಕೊಂಡು ಅಳಸಿದನ್ನ ತಿಂದುಕೊಂಡು ಹೊಟ್ಟೆ ಬಟ್ಟೆಗಾಗಿ ದಿನವೆಲ್ಲ
ದುಡಿಯುವವರು
ಯಾರವ್ವ?
ಹೊಟ್ಟೆ ಬಟ್ಟೆಗಾಗಿ ದಿನವೆಲ್ಲ ದುಡಿಯುವವರು ಯಾರವ್ವ? ಹೊಟ್ಟೆ ಬಟ್ಟೆಗಾಗಿ ದಿನವೆಲ್ಲ ದುಡಿಯುವರು ಯಾರವ್ವ?
ಹಸುವಿನ ಬಗೆಯಲ್ಲಿ ದಿನವೆಲ್ಲ ನೀ ದುಡಿದು ಎಷ್ಟೇ ನೀ ದುಡಿದರು ಒಪ್ಪಟ್ಟಿನ ಗಂಜಿಗಿಲ್ಲವ್ವ.
ಎಷ್ಟೇ ನೀ ದುಡಿದರು.